Hi, hello, ನಮಸ್ತೆ, welcome back to our Belagavi couples YouTube channel. ಎಲ್ಲರೂ ಹೆಂಗಿದ್ದೀರಿ, ಆರಾಮದಿರಿ ಅಂತ ಅನ್ಕೊಂತೀನಿ. ಇವತ್ತೇನು ಹೇಳಕ್ಕೆ ಬಂದೀನಿ ಅಂತಂದ್ರೆ, ಇವತ್ತು ನನಗೆ ನಾನು ಸುಮ್ಮನೆ ಹಾಗೇನೋ ಒಂದು ಸಾಂಗ್ ಟ್ರೈ ಮಾಡ್ಬೇಕಂತ ಹೇಳಿ ಹಾಡತ್ತೀನಿ ರೀ. ವಾಯ್ಸು ನಂದೇನೇನು ಅಷ್ಟೇನಿಲ್ಲ, ನಾವೇನೇನು ದೊಡ್ಡ ಸಿಂಗರ್ ಏನೂ ಅಲ್ಲ, ಸುಮ್ಮನೆ ಅಕ್ಕ ಜಸ್ಟ್ ಬಾತ್ರೂಮ್ ಸಿಂಗರ್ ನಾವು. ಸುಮ್ಮನೆ ಏನೋ ಒಂದು ನ್ಯೂ ಟ್ರೈ ಮಾಡೋಣ ಅಂಥೇಳಿ ಒಂದು ಸಾಂಗ್ ಹಾಡ್ಬೇಕಂತ ಹೇಳಿ, ಅದು ರಿಮಿಕ್ಸ್ ಸಾಂಗು. ರಿಮಿಕ್ಸ್ ಅಂದ್ರೆ ಉದ್ದಕ್ಕೆ ಏನು ಸಾಂಗ್ ಹಾಡಂಗಿಲ್ಲ, ಏನು ಬೇಸರ ಮಾಡಂಗಿಲ್ಲ ನಿಮ್ಗೆ, ಸುಮ್ಮನೆ ನಿಮಗೂ ಎಂಟರ್ಟೈನ್ ಆಗ್ತೈತಿ ಅಂತ ಹಾಡ್ಬೇಕಂತ ಅಂದ್ಕೊತೀನಿ. ಸೊ ಇವತ್ತಿನ ವಿಡಿಯೋದ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ, ಪ್ರತಿ ಸಲನೂ ನಾವಿಬ್ಬರು ಸೇರಿ ವಿಡಿಯೋ ಮಾಡ್ತಿದ್ರು. ಇವತ್ತು ನಮ್ಮ ಸಾಹೇಬರು ಇಲ್ಲ, ಕಾರಣಾಂತರಗಳಿಂದ ಅವರು ವಿಡಿಯೋದಾಗ ಬರಂಗಿಲ್ಲ. ಸೊ ಬನ್ರಿ ಹಂಗಾದ್ರೆ ನಮ್ಮ ಹಾಡು ಹೆಂಗೆ ಹೆಂಗೆ ಅನ್ಸುತ್ತೆ, ಸಾಂಗ್ಸ್ ಕೇಳಕ್ಕೆ ಹೆಂಗಿರುತ್ತೆ, ನನ್ನ ವಾಯ್ಸ್ ಹೆಂಗದ ಅಂತ ಪ್ರತಿಯೊಂದನ್ನು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೇಳ್ತೈತೆ ಮತ್ತೆ ಹೇಳ್ತೈತೆ, ನೀನೇ ರಾಜಕುಮಾರ. ಒಂದು ಮಳೆ ಬಿಲ್ಲು ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬ ಸೊಗಸಾಗಿ, ಬ್ಯೂಟಿಫುಲ್ ಮನಸ್ಸುಗಳು, ಬ್ಯೂಟಿಫುಲ್ ಮನಸ್ಸುಗಳು. ಗಾದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ಕೂತಿದೆ, ಸರಿಯಾಗಿ ನೆನಪಿದೆ ನನಗೆ, ಇದಕ್ಕೆಲ್ಲ ಕಾರಣ ಕಿರುನಗೆ. ಹೇಳುತ್ತಿದೆ ಪಲ್ಲಾಗಿಲ್ಲೊಂದು ಲವ್ ಸ್ಟೋರಿ, ಸಿಂಪಲ್ ಆಗಿಲ್ಲೊಂದು ಲವ್ ಸ್ಟೋರಿ. ಸಂಡೇ ಬಂತು ಸಂಡೇ ಬಂತು, ಅಂತೂ ಇಂತೂ ಸಂಡೇ ಬಂತು. ಗುರುವಾರ ಸಂಜೆ ನಾ ಹೊರಟಿದ್ದೆ ಅಲೆಯೋಕೆ, ಎದುರಾಯಿತು ಚೂಡಿದಾರ ತಂಡ ಮರಿಚಿಂಕೆ. ನಿನ್ನ ದನಿಗಾಗಿ ನಿನ್ನ ಕರೆಗಾಗಿ ನಿನ್ನ ಸಲುವಾಗಿ ಕಾಯುವೆ, ತೀರ ಬಳಿ ಬಂದು ನೀನು ನನಗೊಂದು ಸೋಜಿಗದಂತೆ ಕಾಣುವೆ. ಮಗ ಬೇರೇನೂ ಬೇಕಿಲ್ಲ, ನೀನು ನಗುವಾಗ ನನ್ನಲ್ಲೇ ನಾನಿಲ್ಲ. ದಿವಸ ಎಲ್ಲಿ ಇದ್ದೆ, ಎಲ್ಲಿಂದ ಬಂದೆ ಕೇಳ್ಬೋದಾ ಕೇಳಬಾರ್ದಾ?
ಹೋಗಿ ಬಣ್ಣ ಕಾಂತ, ಬಣ್ಣ ಹಾಕು ಚರ್ಮ ಕಾಂತ, ರಾಮಗಿರಿ ಸುಬ್ಬಲಕ್ಷ್ಮಿ ಮನಸ್ಸು ಮಾಮೂಲಿ, ಸರ್ ಮಿಸಸ್ ರಾಮಚಾರಿ, ಮಿಸ್ಟರ್ ಮಿಸಸ್ ರಾಮಚಾರಿ. ನೀನು ಯಾಕಿಂಗಾದೆ, ಯಾಕಿಷ್ಟು ವೀಕಾದೆ, ಹೇಳು ಶಿವ ಯಾಕಿಂಗಾದೆ, ನಿನ್ನ ಬಾಧೆ, ಬುಲ್ ಮಾತಾಡಕ್ಕಿಲ್ವಾ, ಬುಲ್ ಬುಲ್ ಅಂತಾಡಕ್ಕಿಲ್ವಾ, ಮೋಡೆಯಂತೆ ಎದೆಗೆ ಎಳೆದೆ ನಿಲ್ಲಗೆ. ಅಲ್ಲಿರೋ ಹಾರ್ಮೋನಿಯಂ ಟೂನು ಹಾಕಿದೆ, ರೂಬಾರು ರೂಬಾರು ನಾ ತನಿ ನನಿನ ಓದ್ಲಾ ಹಿತವಚನ, ಸಂಜೆ ವೇಳೆಲಿ ಮುತ್ತಿಟ್ಟ ಉಸಿರನೆ ಬಿಟ್ಟೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ. ನೂರ ಮನಸ್ಸಿದೆ ಮನಸ್ಸಿಗೆ ನೀನು ಮುಳುಗಿದೆ ಕನಸಲ್ಲಿ ನಾನು, ಜೀವಂತು ಗೀತ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು ಮೊದಲನೇ ನೋಟಕ್ಕೆ ನನ್ನ ನೀ ಮನವಿರುವೆ. ಅಲಿ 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 ಅಲಿಯೋ, ಮಳೆ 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 ಮಳೆಯೋ, ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ ಹಾನಿಯ ಬಾಳಲಿ, ತಂಗಾಳಿ ತಂದೆಯ ನನ್ನ ಬಾಳಲಿ, ಅಲಿ ಜೊತೆಯಲಿ ದಿನವಿಡೀ ಬರುವೆ. ಬಚ್ಚಿಟ್ಟ ಮಾತು ಒಂದೊಂದಾಗಿ ಕೂಡಿಟ್ಟ ಕವನ ನೀ ಹೇಳಲಾರೇನು, ರೇಖೆಯಲ್ಲಿ ಗೀಚಲಾರೆನು. Love you, I love you. ಪೂಜೆಗೆ ಬಂದೆ ಮಾದೇಶ್ವರ, ಎನ್ನ ದರುಶನ ಕಾಯೋ ಮಾದೇಶ್ವರ. ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ ಕವಿತೆ, ಕನಸೋ ಇದು ಎಲ್ಲಿ ಮನಸ್ಸಿನ ರಂಗು ಮೂಡಿದೆ ಬಾಸಿಂಗದಲ್ಲಿ.
ಓಕೆ, ಕೇಳಿದ್ರಲ್ಲ ಗೈಸ್, ನಮ್ಮ ಸಾಂಗ್ ಹೆಂಗಿತ್ತಂತೆ ಕೆಸಿ, ಯಾವ ರೀತಿ remix songs ಇದ್ವು ಅಂತ ಕೇಳಿದ್ರಿ. ನಿಮಗೆ ಇಷ್ಟ ಆದರೆ ಏನಾದರೂ ದಯವಿಟ್ಟು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡುತ್ತೀರಿ, please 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 subscribe ಮಾಡ್ಕೋರಿ. ಮತ್ತು ರೀಲ್ಸ್ ಮಾ ಅದೇ ರೀತಿಯಾಗಿ ಸಾಂಗ್ ಅಂದು ಮತ್ತೊಂದೆರಡು ರೀಲ್ಸ್ ಕೂಡ ಮಾಡಿದೆ, ರೀಲ್ಸ್ ಮಾಡಿದೆ. ಇನ್ನೇನು ವ್ಲಾಗ್ ಎಂಡ್ ಮಾಡುವಂಥ ಸಮಯ, ಇಲ್ಲಿಗೆ ಈ ವ್ಲಾಗ್ ಎಂಡ್ ಆಗುತ್ತೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ ಒಂದು ಹೊಸ ಒಳ್ಳೆ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ, ನಾವು ಕೂಡ ನಗ್ತಾ ಇರ್ತೀವಿ ಅಂತ ಹೇಳ್ತಾ love you, take care, bye guys.